ನಿಂಗವಕ್ಕ, ನಿಂಗವಕ್ಕ.
ಯಾರವರು? ಅದೇನು ಒಳಗೆ ಬರ್ರಿ.
ಯವ್ವ, ನಿಮ್ಮ ಮನ್ಯಾಗ ಅದಿಯಲ್ಲ, ಬೇಷಾತು. ನಾ ಎಲ್ಲಿ ನೀನು ಊರಿಗೆ ಹೋಗಿದ್ದೆಲ್ಲ, ಬಂದಾಳ ಎಲ್ಲೋ ಅನ್ಕೋತ ಓಡ್ಕೋತ ಬನ್ನಿವ ಮನೆಯಿಂದ.
ಯಾಕಲ್ಲಿ ಅಂಥದ್ದೇನಾತು? ಯಾರಿಗೆ ನಿಂಗವ? ಈಕೆ ನಮ್ಮ ಓಣೆನಕ್ಕೆ. ಹೇಳ್ ರಾಜವ್ವ, ಯಾಕೆ ಹಿಂಗ ನಮಸ್ಕೊಂತ ಓಡಾಡಿ ಬಂದಿಲ್ಲ, ಏನಾತು? ಯಾರಿಗಾರ ಆರಾಮಿಲ್ಲನ? ಯಾರಿಗಾರ ಏನಾರ ಆಗೈತ? ಹ್ಞೂನವ, ಯಾರಿಗಾರ ಏನಾರ ಆತನ? ಏನಾತ ಹೇಳ. ಅದೇನಾರ ಯಾಕಿರ್ಲಕ್ಕ ನಿಂಗವ, ನೀವು ಮುಂಜಾನಿಂದ ಹೇಳಕತ್ತೇನಿ, ಎಲ್ಲರೂ ಹೋಗಿ ಯಾರು ಕೂಡ ನೀರು ತಗೊಂಬಾ ಅಂತ ಹೇಳಿ. ಕುಡಿಯಾಕ ನೀರಿಲ್ಲ, ಅವನ ಬಳದ್ ಬಳದ್ ಹಾಗೆ ಹೋದು ಅಷ್ಟು ಕುಡಿಯಾಕ ನೀರು. ಏನವ ಬೇ, ನಿನಗ ಗೊತ್ತಲ್ಲ, ಮೊದಲ ದಿನಾಲು ನೀರು ಬಿಡ್ತಿದ್ದ, ಸಂಚನ ಬಿಡ್ತಿದ್ದ, ನಾವು ಹಂಗೆ ಬಳಸಿ ಬಳಸ್ತಿದ್ವಿ. ಈಗ ನಾಲ್ಕು ದಿವ್ಸಕ್ಕೊಮ್ಮೆ ಬಿಡ್ತಾನೆ, ಮತ್ತೀಗ ಅವು ಬಿಡುವಲಾಗ್ಯಾನ. ನಾಲ್ಕು ದಿವ್ಸಕ್ಕೊಮ್ಮೆ ನೀರು ಬಂದಾಗೂ ಹಂಗೆ ಮಾಡಿದ್ವಿ. ನಾವು ನೀರು ಕಾದಿಟ್ಕೊಂಡಿದ್ರೆ ಈಗ ನೀರಿನ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಮುಂದಿನ ಎಂತೆಂಥ ಪರಿಸ್ಥಿತಿ ನೋಡೋದೈತೋ, ಏನು ಕತಿ ಐತೋ ಯಾರಿಗೆ ಗೊತ್ತು. ಹೌದು ಮಗಳ, ಮಳಿನ ಇಲ್ಲ. ನಮ್ಮ ಕಾಲದಾಗೂ ಹಿಂಗ ಇತ್ತು. ನಾವು ಬೆಳತನಕ ಎದ್ದು ಬಾವಿಗೆ ಹೋಗಿ ನೀರು ಸೇದಿ ತಗೊಂಬಂದು ಇಸಿಸ ನೀರು ಬಳಸ್ತಿದ್ದೇವೆ. ನಿನ್ನ ಕಾಲದಾಗ ಅದೇನೋ ಪೇಪ್ ಅಂತ ಮಾಡಿ ಮನೆ ಮನೆಗೆ ನಳ ಮಾಡಿ ನೀರು ಬಂದಿದ್ದ ಬಂದಿದ್ದ, ನೀವು ಬಳಸಿದ್ದ ಬಳಸಿದ್ದ. ಹೌದು, ನೀ ಹೇಳೋದು ಬರಬ್ಬರಿನ, ಹಂಗ ಆಗೈತಿ. ಏನೋ ಹೆಚ್ಚಾಗಿ ಏನೋ ಮಾಡಿದ್ರತ್ತ ಹಂಗ ಆಕತ್ತಿದು. ನೀರು ಬರಕತ್ತನ ಹಂಗ ಬಳಸಿ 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 ಚಲೋದಾಗೈತಿ ನೋಡ್ರಿ.
ಅಯ್ಯೋ ನಿಂಗವಕ್ಕ, ತಾಯಿ ಮಗಳು ಇಬ್ಬರು ಮಾತಾಡ್ಕೋತ ಕುಂದ್ರಾಕತ್ರೆ ಸಂಚಾನ. ಈಗ ನೀರು ಬಂದಾವ ಟ್ಯಾಂಕ್ನ್ಯಾಗ, ಅದು ಸಣ್ಣಂಗೆ ಬರಾಕತ್ತಾವ, ಇನ್ನು ಬರಲೇ ಬೇಡ ಅಂತ ಹೇಳಿ ಎಲ್ಲರೂ ಕೊಡ ಹಚ್ಚಿ ಪಾಳ ಕಚ್ಕೊಂಡು ನಿಂತಾರ. ಅದಕ್ಕೆ ನೀನು ಬರ್ತೀನಂತ ಕೇಳಾಕ ಬನ್ನಿ.
ಏನು ಮುಂದಿನ ಟ್ಯಾಂಕ್ನ ನೀರು ಬಿಟ್ಟಾರ? ನಡಿ, ನಿಮ್ಮ ಮುಂದೆ ನಡಿ, ನಾನು ಕೂಡ ಅಷ್ಟು ಖಾಲಿ ತಗೊಂಡು ನಾನು ಬಂದ ಬಿಡ್ತೀನಿ.
ಹ್ಞೂ ಅಕ್ಕ, ನೋಡ್ ಬಾ.
ಬೇ, ನೀನು ಇಲ್ಲೇ ಕುಂದ್ರು, ನಾನು ನೀರು ತುಂಬ್ಕೊಂಡ್ ಬರ್ತೇನೆ. ರಾಕೇಶ್ ಬಂದಂದ್ರು ಕಳಸ, ಕೊಡ ತುಂಬ್ಕೊಂಡ್ ಬರವಲ್ಲಕ್ಕ. ಹ್ಞೂ, ದೌಡ್ ಹೋಗು, ಯಾರು ಕೊಡಾರ ಸಿಕ್ಕರೆ ಸಾಕು ಕುಡಿಯಾಕ. ಎಂಥ ಪರಿಸ್ಥಿತಿ ಬಂತು ನೋಡಿ ನೀರಿಗೆ. ಮೊದಲ ಮನೆ ಮುಂದೆ ಬಾಕಲ್ದಾಗ ಬರ್ತಿದ್ದು, ಸಿಕ್ಕಂಗ ಚಲ್ತಿದ್ರು. ಈಗ ಮುಂದಿನ ಮುಂದಿನ ಓಣಿಗೆ ಹೋಗಿ ತರೋಸತೈತಿ, ಇನ್ನು ಎಲ್ಲಿ ಮುಂದಿನ ಊರಿಗೆ ಹೋಗಿ ತರೋಸತೈತೋ ಏನೋ ಯಾರಿಗೆ ಗೊತ್ತು. ಮಳಿನೂ ಆಗವಂತು ಎಲ್ಲ, ಮತ್ತು ಬಾವಿ ಕೆರೆ ಎಲ್ಲ ಒಂದು ಹನಿ ನೀರಿಲ್ಲಂಗೆ ಬತ್ ಹೊಂಟಾವ. ಎಂಥ ಬರಗಾಲ ಬಂತು, ಏನು ಸುಡುಗಾಡ ಆತು ದೇವರಿಗೆ ಗೊತ್ತು. ನಮ್ಮ ಕಾಲದಾಗ ಮನೆ ಮುಂದೆ ಹಿಂದೆ ಯಾ ಎಲ್ಲಿ ಏನೋ ಅದೇನೋ ಕಾಣ್ಕಟೇಟು ಹಾಕ್ತೇ ಇದ್ದಿದ್ದಿಲ್ಲ. ನೀರು ಎಲ್ಲ ಮಣ್ಣಾಗ ಹೀರ್ಕೋತಿತ್ತು ಮಳೆ ಆತಂದ್ರೆ. ಈಗ ಅದೇನೋ ಕಂಟ ಕಂಟ್ರಕೇಟ ಇಡೀ ಊರು ಮುಚ್ಚಿ ಹಾಕ್ಬಿಟ್ಟಾರ ನೋಡು. ಹೆಜ್ಜೆ ಇಟ್ರೆ ಅದ್ರಾಗ ಕಾಲು ಹಿಡಿದು ಒಂದೀಟ್ ಕೂನಕ್ಕೆ ಮಣ್ಣಿಲ್ಲ, ಹಂಗೆ ಮಾಡಿಟ್ಟಾರ. ಮತ್ತು ಎಲ್ಲಿ ಮಳೆ ಆದಾಗ ಭೂಮಿ ನೀರು ಹೀರ್ಕೊಂಡ್ರನ ಹೊಳ್ಳಿ ನಮಗೆ ಕೊಡ್ತೈತಿ. ಮತ್ತು ನೀರೇ ಹಿರ್ಕೊಳಕ್ಕೆ ಜಾಗನೇ ಇಲ್ಲಂಗೆ ಮಾಡಿಬಿಟ್ಟೆವು, ಎಲ್ಲಿ ಬರ್ತಾವ ನೀರು? ಅಯ್ಯೋ ರಾಜವ್ವ, ಈ ಬ್ರಾಡರೆಲ್ಲ ಬಂದು ಆಗ್ಲೇ ಪಾಯಕಿಟ್ಟಾರ. ಅವರ ಬೀಳೇ ಬೇಡ ಅಂತ ಕೊಡದಾಗ ನೀರು ಬೀಳಕತ್ತಾವ. ಏನೇ ಅರ್ಧ ಊರಿಗೆ ಆಗುವಷ್ಟು ಕೊಡ ಇಟ್ಟಾರ, ಇದಾಗ ನಮ್ಮ ಪಾಳೆ ಯಾವಾಗ ಬರ್ಬೇಕ?
ಹೌದು ನೋಡ ಅಕ್ಕ, ಎಷ್ಟು ಮಂದಿ ಪಾಳೆ ಕಿಟ್ಟಾರ, ಏನು ಸುದ್ದಿ, ನಮ್ಮ ಪಾಳೆ ಯಾವಾಗ ಬರ್ತಾವ ಇದ್ರಾಗ?
ಹ್ಞೂ ಈಗ ಬಂದ್ ರೋಡ್ ಬಿಡಾಡ್ಯಾರ ಕೊಡ ತಗೊಂಡ್ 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 ನಮ್ಮ ಪಾಳೆ ಆಗುತ್ತನ ಒಂದು ಬಿಂದಿಗೆ ಅಲ್ಲ ಒಂದು ಚರಗಿ ನೀರು ಕೊಡಂಗಿಲ್ಲ ಅವರಿಗೆ.
ಯವ್ವ, ನೀರು ಕುಡಿಲಾರ್ದ ಎರಡು ದಿನ ಆತು. ಒಂದು ಚರ್ಗಿ ಅಲ್ಲ ಒಂದು ಕೂಡ ನೀರು ತೊಗೊಂಡು ಹೋಗ್ತೀನಿ ಯಾಕ, ಒಂದು ಈಟ್ ನಿಂದರ್ಲೆ.
ಆ ನಾವು ನೀರು ಕುಡಿಲಾರ್ದ ಒಂದು ವಾರ ಆತು. ನಾ ಯಾರಿಗೂ ಒಂದು ಚರಗಿ ಅಲ್ಲ ಒಂದು ಗ್ಲಾಸು ಬಿಡೋಕ್ಕಾಗಲ್ಲ. ನಾವು ಮೊದಲು ಬಂದೀವಿ, ಮೊದಲು ತುಂಬ್ಕೊಂಡು ಹೋಗ್ತೀವಿ, ಸುಮ್ಮನೆ ನಿಂದರ್. ಹೌದು, ಒಂದು ಮುಂಜಾನೆ ಏನು ತಗದ ಮಾಡ್ಲಾರ್ದಂಗೆ ನಾವು ಬಂದು ಪಾಳೆ ಕಚ್ಕೊಂಡು ಕೂತೇವಿ. ಈಗ ಅಳಗಾಡ್ಸ್ಕೊತ ಬಂದ ನಾ ತುಂಬ್ಕೋತೀನಿ ಅಂದ್ರೆ ಬಿಟ್ಟಾರ ನಿಮ್ಮನ್ನ? ಹಂಗ್ಯಾಕೆ ಮಾತಾಡ್ತೀರ ಬಿಡಾಡ್ಯಾರ, ಒಂದೊಂದು ಕೂಡ ತುಂಬ್ಕೋತೇವಿ. ಹಂಗಲ್ರಿ ಅವ್ವ, ನೀರು ಬಿಡದ ಇಷ್ಟು ದಿವಸದ ಮೇಲೆ ಇವತ್ತು ಬಿಟ್ಟಾನೆ. ಅಟ್ಟು ನಾಲ್ಕು ನಾಲ್ಕು ಕೂಡ ಎಂಟೆಂಟು ಕೂಡ ತುಂಬ್ಕೊಂಡ್ರೆ ಕುಡಿಯಾಕ ನೀರು ಬೇಕಲ್ಲ ಉಳ್ಕದವ್ರಿಗೆ. ಎಲ್ಲರೂ ಯಾರ್ಯಾರು ಕೂಡ ಹಿಡ್ಕೊಳ್ಳೋಣ, ಆಮೇಲೆ ಬಂದ್ರೆ ಬೇಕಾದ್ರೆ ಹಿಡ್ಕೋಕತ್ರೆ. ಅದೆಲ್ಲ ಏನಾಗಲ್ಲ, ನಾವು ತುಂಬ್ಕೊಂಡು ಸಾಕಾಗಿ ನೀವು ತುಂಬ್ಕೊಳಕತ್ರೆ.
ಹಾಂ, ನಳ ಏನು ನಿಮ್ಮ ಅಪ್ಪನ ಮನಿದಾನ? ನೀ ತುಂಬ್ಕೊಂಡ್ಮೇಲೆ ನಾ ತುಂಬ್ಕೊಳಕ ಸರ್ಕಾರದ ನಳ ಐತೆ, ಯಾರು ಬೇಕಾದ್ರೆ ತುಂಬ್ಕೊಬೋದು. ಎಲ್ಲರೂ ಸರಳ ನಿಂಗೆ ಕೇಳ್ದಂಗೆ ಎರಡು ಎರಡು ಕೂಡ ತುಂಬ್ಕೊಂಡ್ರೆ ಪಾಡಾತ. ಇಲ್ಲಿಗಷ್ಟು ಕೂಡ ಓದ್ ತಿಪ್ಪೆ ಹೋಗೋದು ಬಂದ್ಬಿಡ್ತೀನಿ.
ಹ್ಞೂ ಬಂದು ಬಿಡು. ಸರ್ಕಾರದ ನಳ ಸರ್ಕಾರದ ನಳ ನಳ ಯಾರ ಥರ ಆಗಲಿ, ನಿಮ್ಮಪ್ಪಂದನ ನಿಮ್ಮಪ್ಪಂದಲ್ಲ ನಮ್ಮಪ್ಪಂದಲ್ಲ. ನಾವು ಫಸ್ಟ್ ಒಂದು ಪಾಳೆ ಕಚ್ಚಿವಿ, ನಾವು ತುಂಬ್ಕೊಳ್ಳೋರ. ಏನು ಮಾಡ್ಕೋತಿ ನೀನು? ನೀ ಯಾಕೆ ತಿಪ್ಪ್ಯಾಗ ಹೋಗಿದೆ? ನೀನು ಕೂಡ ತುಳಿದು ಈಗ ಹೊಡೆದು ಬಿಡ್ತೀನಿ.
ಬಾ ಬಾ ಒಡಿ ಬಾ, ಹೆಂಗೆ ನನ್ನ ಕೊಡ ಮುಟ್ಟಿದ್ರೆ ನಿನ್ನ ಕೈನ ಕತ್ತರಿಸ್ತೀನಿ, ಬಾ ಮುಂದಕ್ಕೆ.
ಏ ಹೋಗ್ಲಿ ನೋಡ್ಕೊಳ್ಳೋಣ. ಏನಕ್ಕೇನು ದೊಡ್ಡ ದಾನನ ಬೆಂಗ್ಲಿ ಹಳೆ ಬೆಂಗ್ಲಿ, ನೀವು ಹೋಗಿ ಮುಟ್ಟೋಕೆ ಏನಾರ ಮಾಡಿಲ್ಲ ಅಂದ್ರೆ ನೋಡ್ತೇನೆ.
ಬಾ, ಒಂದೇ ನನ್ನ ಕೂಡ ಮುಟ್ಟಿದೆ ಅಂದ್ರೆ ನೋಡಿ ನಿನ್ನ ಕೈ ಕಾಲು ಕೂಡ ಕತ್ತರಿಸ್ತೇನೆ. ಹಚ್ಚೇನಲ್ಲಿ ಆಟ. ಹಾಂ, ಎರಡೆರಡು ಕೊಡ ಹಿಡ್ಕೋರಿ ಅಂದ್ರೆ ನಾಲ್ಕು ನಾಲ್ಕು ಕೊಡ ಹಿಡ್ಕೋತಾರೆ, ನಾಲ್ಕು ನಾಲ್ಕು ಕೊಡ. ಅವು ಅಷ್ಟು ಬರ್ತಾವೆ ಇಲ್ಲ ಅನ್ನೋದು ಡೌಟು. ಏನೋ ಓಣ್ಯಾನವ್ರಾಗಿ ನೀವೊಂದು ದಿವ್ಸ ಹುಡ್ಕೋರು ನಾವೊಂದು ದಿವ್ಸ ಹುಡ್ಕೋತೀವಿ ಅನ್ನೋದು ಬೇರೆ ಮಾತು. ಅದನ್ನು ಬಿಟ್ಟಾರ ಬಿಡಾಡ್ಯಾರು ಎಲ್ಲ ನನಗೇ ಇರಲಿ ಅನ್ನೋದು. ಸುಮಾರು ಬುದ್ಧಿ ಇರಬಾರ್ದು, ದೇವರು ಒಳ್ಳೇದು ಮಾಡಂಗಿಲ್ಲ.
ನೋಡ ನಿಂಗಕ್ಕ, ಈ ಹಡ್ಬಿಟ್ಟಿ ನನ್ನ ಹೆಂಗೆ ಹೊಡ್ಯಾಕತ್ತಾಳ, ನನಗೇನು ಕೈ ಕಾಲು ಕೊಟ್ಟಿಲ್ಲ ಅಂತ ಮಾಡಿ ಏನಲ್ಲ ದೇವ್ರ. ನಿನ್ನ ನಡನ ಮುರಿತೀನಿ ಗಪ್ಪ ಬಿಡ್ರಲ್ಲಿ. ಯಾವ ನಮನೆ ಜಗಳಾಡಕತ್ತೀರಿ? ಏನು ನಮ್ಮ ನಮ್ಮ ಒಳಗೆ ಸುಧಾರಿಸ್ಕೊಂಡು ಮಾಡ್ಕೋದಿರ್ತೈತೆ, ಅದಕ್ಕೆ ಈ ನಮನೆ ಜಗಳಾಡೋದು ಬಿದ್ದು ಒದ್ದಾಡು ಹಂಗ ಬಿಡಾಕಿ ನಡ ಗಿಡ ಮುರಿದಿ ನಾಳೆ ಅಕ್ಕಿಗಂಡ ಕೂಳು ಮಾಡಿ ಹಾಕೋರು ಯಾರು? ಈಗ ಹದಿನೆಂಟು ಹೋಗ್ತಿದ್ದ ಕೂಳು ಮಾಡಕ್ಕೆ.
ನಾಯಕ್ ಹೋಗ್ಲಿಲ್ಲ ಊರು ಊರು ಬಿಡಾಡಿ ನಿನಗಂಡ ಕೂಳು ಹಾಕೊಂತ ನನಗೇನಾಗೈತಿ? ಹಾಕೊಂಡಾರ ಹಾಕು, ಬಿಟ್ಕೊಂಡಾರ ಬಿಟ್ಕೊ.
ಹೊಡಿಲಿ ಹೊಡಿ, ಇನ್ನೊಂದು ಹೊಡಿಲಿ ಆಕಿ. ಏ ಬಿಡ್ರಿ ಬಿಡ್ರಿ. ನೋಡಿ ನಿಂಗೆ ಕಾಣಿ ಬಾಯಿ ಹೇಳಕತ್ತೀನಿ ಬಿಡಾಕತ್ತೀನಿ. ಈಗ ನಾನು ಸ್ವಲ್ಪ ಬಾಯಿ ಬಿಗಿ ಇಟ್ಕೊಂಡು ಮಾತಾಡಕ್ಕೆ ಹೇಳ. ಹಂಗಲ್ರಲ್ಲಿ ಈ ಊರಾಗಲ್ಲ ಇಡೀ ದೇಶಕ್ಕೆ ಇದು ಆಗೈತಿ ಹಿಂಗ ನೀರು ಬರ್ಲಾರ್ದ. ಬ್ಯಾಸ್ಗಿ ಸ್ಟಾರ್ಟ್ ಆಗೈತಿ, ಮಳೆ ಇಲ್ಲ, ಕೊಳದಾಗ ನೀರಿಲ್ಲ, ಬಾವ್ಯಾಗ ನೀರಿಲ್ಲ. ಹಂಗಿದ್ದಾಗ ನಾವಾಗ ಯಾವಾಗ ನೀರು ಬರ್ಬೇಕ? ಅಟ್ಟಕ್ಕ ಜಗಳ ಮಾಡಿ ಸಾಯ್ಬಾರ್ದ. ಅದ್ರಾಗ ಸನ್ಕೂಲ ಅನುಕೂಲ ಮಾಡ್ಕೊಂಡು ಎಲ್ಲರೂ ಎರಡೆರಡು ಒಂದೊಂದು ಕೊಡ ತುಂಬ್ಕೊಂಡ್ರೆ ಎಲ್ಲರಿಗೂ ನೀರು ಸಾಲ್ತಾವ. ಹೌದು ಬಿಡಕ್ಕ, ಇದ್ರಾಗ ನಮ್ಮದು ತಪ್ಪೈತಿ. ನಾವು ನೀರು ಬಂದಾಗ ಉಳಿಸಂಗಿಲ್ಲ ಅವನ್ನ. ಅವ ಎಷ್ಟೊತ್ತಕ್ಕ ನೀರು ಬಿಡ್ತಾನೆ ಅಷ್ಟೊತ್ತಕ್ಕ ಚರಿಗೆ ವಾಟ್ಕ ಎಲ್ಲ ತುಂಬಿಕೊಂಡು ಹಾಸಿಗೆ ಹೋಗಿದ್ನಿ, ಮನೆ ಒರ್ಸಿದ್ನಿ, ಅದನ್ನ ಮಾಡಿದ್ನಿ, ಇದನ್ನ ಮಾಡಿದ್ನಿ, ದಬಾ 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 ನೀರು ಚೆಲ್ಲಿದ ಚೆಲ್ಲಿದ್ದು ಚೆಲ್ಲಿದ ಚೆಲ್ಲಿದ್ದ. ನಾಳೆ ನೀರು ಬರ್ತಾವು ಬರಲ್ವೋ ಏನು ವಿಚಾರನ ಮಾಡಂಗಿಲ್ಲ. ಹೌದಿರ್ಲೆ, ಮತ್ತು ನೀರು ಬಂದಾಗ ನೋಡ್ಕೊಂಡು ಬಳಸಿದ್ರೆ ಮುಂದೆ ಉಳಿತಾವ, ಹೌದಿಲ್ಲ? ಹಿಂಗೆ ಕ ಚೆಲ್ಲಿದ್ರೆ ಮತ್ತೊಂದು ದಿವಸ ಈಗ ನೀರು ಅದಾವಂತರ ನೋಡಾಕತ್ತೇವಿ. ಮುಂದಿನ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ನೀರು ಬೇಡನ, ಎಲ್ಲ ನಾವ ಚಲಿ ಚಲಿ ಖಾಲಿ ಮಾಡಿ ಬಿಡ್ತೇವೆ. ನಾಳೆ ಕುಡಿಯಾಕ ನೀರು ಇರ್ತಾವಲ್ಲ ಅನ್ನೋದ ನನಗಂತೂ ಒಮ್ಮೊಮ್ಮೆ ಚಿಂತೆ ಆಗ್ಬಿಡ್ತೈತಿ.
ಅದಕ್ಕೈತಲ್ಲ, ಬಂದಾಗ ಎಲ್ಲರೂ ಎರಡೆರಡು ಕೂಡ ಹಿಡ್ಕೊಳ್ಳೋಣ್ರಂತ ಆತಲ್ಲ.